ರಿಕ್ವೆಸ್ಟ್ ಮಾಡೋದು, ಎಷ್ಟು ಎಲಿಜಿಬಲ್ ಇದೆ ಅಷ್ಟೂನು ತಗೊಂಡ್ ಬರ್ಲಿಕ್ಕೆ ಏನ್ ಕಷ್ಟ?
ಹಾಂ ಸರ್. ಹಾಂ ಸರ್.
ಏನ್ ಕಷ್ಟ ಏನ್ ಹೇಳಿ ನನ್ಗೆ, ದಯವಿಟ್ಟು ಅರ್ಥ ಮಾಡಿಸಿ. ಮೇ ಬಿ ನಾನು ನಾನು ಸ್ವಲ್ಪ ಅನ್ರೀಸನಬಲ್ ಇರ್ಬೋದು, ಆದ್ರೆ ಅರ್ಥ ಮಾಡಿಸಿ ನನ್ಗೆ, ಅರ್ಥ ಮಾಡ್ಕೋತೇನೆ.
ಇಲ್ಲ ಸರ್, ಈಗ ಮಾಡಿಸ್ತೀನಿ ಸರ್. ನೈಂಟಿ ಫೈವ್ ವೆರಿಫಿಕೇಶನ್ ಮಾಡಿದ್ದಾರೆ ಸರ್ ಫೀಲ್ಡಲ್ಲಿ ವಿ ಎ ಅವರು.
ನಿಮ್ ಪ್ರಕಾರ ಎಷ್ಟು ಎಲಿಜಿಬಲ್ ಆಗಬಹುದು ಅಷ್ಟನ್ನ ಯಾವಾಗ ಮುಗಿಸ್ತೀರಿ ಅಷ್ಟು ಹೇಳ್ಬಿಡಿ ನನ್ಗೆ.
ನಮ್ಮ ಆರ್ I ಅವರು ಒಂದು ತ್ರೀ ಏಯ್ಟಿ ತ್ರೀ ಇದೆ ಸರ್ ಎಲಿಜಿಬಲ್ ಇದೆ ಆಲ್ಮೋಸ್ಟ್. ಒಂದು ಟೂ ತ್ರೀ ಮಂತ್ಸಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ಎಳಿಬೇಡಿ ಅಮ್ಮ, ದಯವಿಟ್ಟು ಒಂದು ಟೂ ಮಂತ್ಸ್ ಅಲ್ಲಿ ಮುಗಿಸಿ ದಯವಿಟ್ಟು.
ಆಯ್ತು ಸರ್, ಆಗಲಿ ಆಗಲಿ ಸರ್, ಆಯ್ತು ಸರ್, ಆಯ್ತು ಸರ್.
ನನ್ಗೆ ಜನಗಳ ಮಧ್ಯೆ ಹೋಗಿ ಉತ್ತರ ಕೊಡೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಬಹಳ ನಾನು ತಲೆ ತಗ್ಗಿಸ್ಬೇಕಾಗುತ್ತೆ. ಆ ಬಡವರು ಅರ್ಜಿ ಹಾಕೊಂಡು ಕಾಯ್ಕೊಂಡಿದ್ದಾರೆ.
ಆಗಲಿ ಸರ್, ನಾನು ಸಾಹೇಬ್ರ ಹತ್ರ ತಿಂಗಳಿಗೆ ಒಂದೆರಡು,
ನಿಮ್ದು ಎಲ್ಲ ಬಡವರಿರೋ ಜಿಲ್ಲೆ ಅಮ್ಮ ನಿಮ್ದು.
ಆಯ್ತು ಸರ್, ತಿಂಗಳಲ್ಲಿ ಒಂದೆರಡು ಕಮಿಟಿ ಡೇಟ್ ತೊಗೊಂಡ್ಬಿಟ್ಟು ನಾನು ಕ್ಲಿಯರ್ ಮಾಡ್ಕೊಡ್ತೀನಿ.
ಅಡ್ವಾನ್ಸ್ ಆಗಿ ಮಾಡಿ, ಹದಿನೈದು ದಿನಕ್ಕೆ ಒಂದು ಮೀಟಿಂಗು, ಮೂವತ್ತು ದಿನಕ್ಕೆ ಒಂದು ಮೀಟಿಂಗು ಈಗಲೇ ಫಿಕ್ಸ್ ಮಾಡಿ.
ಆಯ್ತು ಸರ್.
ನೀವು ರೆಡಿ ಮಾ ಈಗ ನಾನ್ ಕೇಳೋದು ಮುನ್ನೂರ ಎಂಬತ್ತರಲ್ಲಿ ತಾವು ರೆಡಿ ಮಾಡಿರೋದು ಬರೀ ನಲ್ವತ್ತೆಂಟು, ಇನ್ನು ರೆಡಿ ಮಾಡ್ಲಿಕ್ಕೆ ಆಗ್ಬೇಕಾಗಿರೋದೇ ಇನ್ನ ಮುನ್ನೂರ ಐವತ್ತಿದೆ. ಇದನ್ನ ಯಾಕೆ ರೆಡಿ ಮಾಡಿಲ್ಲ?
ಎಲ್ಲ ವೆರಿಫಿ ಸರ್ ವೆರಿಫಿಕೇಶನ್ ಆಗಿದೆ ಸರ್, ನಾನು ಮಾಡಿಸ್ಕೊಡ್ತೀನಿ ಸರ್. ಟೂ ಮಂತ್ಸಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ.
ವೆರಿಫಿಕೇಶನ್ ಆಗಿದ್ರೆ ಬಂದ್ ನೀವು ಇನ್ನೂ ತರಿಸ್ಕೊಂಡಿಲ್ಲ ನಿಮ್ ಲೆವೆಲ್ಗೆ.
Sir, let them push it to the committee sir, ಅಷ್ಟೇ ಸರ್. That is only
ಇಲ್ಲ
ಅದೇ ನಾನು
thing.
Sir.
ಹಾಂ, ಅಷ್ಟೇ ಸರ್.
ಅಷ್ಟೇ ಕೇಳ್ತಾ ಇರೋದು.
ಬಾಕಿ
ನಾನು ಆವತ್ತಿಂದಾನು ನಾನು ಅಷ್ಟೇ ಕೇಳ್ತಾ ಇದ್ದೀನಿ. ಪಿ ಆರ್ ಎಸ್ ಅವ್ರು ಹೇಳ್ದಂಗೆ ಕಮಿಟಿಗೆ ಲೇ ಮಾಡ್ಬಿಡಿ.
ಅವಾಗ ಸರ್ ಯಾಕಂದ್ರೆ ನಮ್ಮ ಪ್ರೆಷರ್ ಕಮ್ಮಿ ಆಗುತ್ತೆ. We can put pressure, request the honourable M L A to convene meeting.
ಅರ್ಥ ಆಯ್ತಾ ತಹಶೀಲ್ದಾರ್ರೆ?
ಹಾಂ ಸರಿ ಸರ್, ಈಗಾಗಲೇ ನಮ್ಮದು ತರ್ಟಿ ಸ್ಕೆಚ್ಗೆ ಹೋಗಿದೆ ಸರ್.
ನಂದು ನಂದು ರೆಸ್ಪಾನ್ಸಿಬಿಲಿಟಿ ಆರ್ ಟಿ ಸಿ ಕೊಡೋವರೆಗೂ ಇದೆ, ಆದ್ರೆ ನಾನು ನಿಮ್ಮನ್ನ ಕೇಳ್ತಾ ಇರೋದು ಕಮಿಟಿಗೆ ಲೇ ಮಾಡಿ ಅಂತ.
ಆಯ್ತು ಸರ್, ನಾನು ಮಾಡ್ಕೊಡ್ತೀನಿ.
In fact sir, lay ಮಾಡಿದ್ರೆ sir, we can request, we can for
two ಮಂತ್ಸಲ್ಲೇ clear ಮಾಡ್ಕೊಡ್ತೀನಿ.
ಆದ್ರೆ ಅವ್ರಿಗೇನು ಸ್ಪೆಷಲ್ ಕೊಟ್ಟಿಲ್ಲ ಏನ್ರಿ? ಬೆಳಗಾವಿ ತಹಶೀಲ್ದಾರರು ನಿಮ್ಗೆ ಎಷ್ಟು ಜನ ಕೊಟ್ಟಿದಾರ್ರಿ?
ನಮ್ ನಮ್ಮ ಪೈಲಟ್ ತಾಲೂಕು ಸರ್, ನಮ್ದು ಹತ್ತು ಜನ ಇದ್ದಾರೆ ಸರ್.
ನಿಮ್ದು ಪೈಲಟ್ ಬಿಡಿ, ಹಾಗಾದ್ರೆ ಇದು ಗೋಕಾಕ್ ಗೋಕಾಕ್ ನಿಮ್ಗೆ ಎಷ್ಟು ಕೊಟ್ಟಿದಾರ್ರಿ?
ಗೋಕಾಕ್ ಗೋಕಾಕ್
ಸರ್, ಆರು ಜನ ಕೊಟ್ಟಿದ್ದಾರೆ ಸರ್. ಆಯ್ತು.
ಏನ್ ನಿಮಗೆ ಹೆಚ್ಚು ಕೊಟ್ಟಿದಾರ, ಕಿತ್ತೂರ್ಗೆ ಕಡಿಮೆ ಕೊಟ್ಟಿದಾರ?
ಇಲ್ಲ ಸರ್, ಆರು ಜನ ಇದ್ದಾರೆ ಸರ್.
ಮತ್ತೆ ಹೆಂಗೆ ನೀವು ಆರರಲ್ಲಿ ಎಂಬತ್ತೈದ್ನೂರು ಮಾಡ್ತಾ ಇದ್ದೀರಿ?
ಸರ್, ಅದೇ ಸರ್ ಹೇಳಿದ್ನಲ್ಲ ಸರ್ ಬೆಳಗ್ಗೆಯಿಂದ ಸರ್.
ಅವ್ರಿಗೇನು ಅಲ್ಲ, ನಿಮಗೇನು ನಿಮಗೇನು ಎಕ್ಸ್ಟ್ರಾ ಇದು ಸೌಲಭ್ಯ ಕೊಟ್ಟಿದಾರ?
ಇಲ್ಲ ಸರ್, ಇಲ್ಲ ಸರ್.
ಅಲ್ಲಿ ಅವನೇ ಕೊಡ್ತಾರೆ, ತಹಸೀಲ್ದಾರೇ ಕೊಡ್ತಾರೆ ಸರ್, ತಹಸೀಲ್ದಾರ್.
ಅಲ್ಲ, ನೀವೇನು I A S ಅವರು ತಹಶೀಲ್ದಾರ್ ಆಗಿ ಬಂದಿದ್ದೀರಾ ನೀವು?
ಸರ್,
ಅಲ್ಲ, ಏನ್ ನಿಮ್ದು ಸ್ಪೆಷಲ್ ಏನು ಅಂತ ಕೇಳ್ತಾ ಇದ್ದೀನಿ.
ಏನಿಲ್ಲ ಸರ್, ಅದೇ ಸೇಮ್ ಕೆಲಸ ಮಾಡಿಸ್ತಾ ಇದೀವಿ ಸರ್, ಅಷ್ಟೇ ಸರ್ ಮತ್ತೆ.
ಮತ್ತೆ ಅವ್ರಿಗೆ ಯಾಕೆ ಅನ್ಯಾಯ ಮಾಡಿದ್ದಾರೆ ಇಲಾಖೆಯವರು? ಹಾಗಾದ್ರೆ ಕಿತ್ತೂರ್ನವ್ರಿಗೆ ಏನ್ ಅನ್ಯಾಯ ಮಾಡಿದಾರೆ ಹೇಳಿ ಸ್ವಾಮಿ ಸ್ವಲ್ಪ. ಕಿತ್ತೂರ್ನವರು ಅವ್ರಿಗೇನು ಗೋಕಾಕ್ ಏನ್ ಸ್ಪೆಷಲ್ ಕೊಟ್ಟಿದ್ದೇವೆ, ನಿಮ್ಗೇನ್ ಅನ್ಯಾಯ ಮಾಡಿದೀವಿ ಹೇಳಿ ಸ್ವಲ್ಪ. ಏನ ಡೇಟಾ ಎಂಟ್ರಿ ಆಪರೇಟರ್ ಕೊಟ್ಟಿರೋದು ನಿಮ್ ಮನೆ ಕೆಲಸ ಮಾಡಿಸ್ಲಿಕ್ಕ?
ಸರ್ಕಾರದಲ್ಲಿ ಏನ್ ಪ್ರಿಂಟಿಂಗ್ ಮೆಷಿನ್ ಇದೆಯನ್ರಿ? ದುಡ್ಡು ಯಾರು ಜನರ ಟ್ಯಾಕ್ಸ್ ಪೇಯರ್ ಮನಿ. ಆರ್ ಜನ ಆರ್ ಕಂಪ್ಯೂಟರ್ ಕೊಟ್ಟು ಆರ್ ಜನ ಡೇಟಾ ಎಂಟ್ರಿ ಆಪರೇಟರ್ ಕೊಟ್ರೆ ಆಟ ಆಡಿಸ್ತಾ ಇದ್ದೀರಾ ಅವ್ರ ಜೊತೆ? ಏನ್ ನಿಮ್ ಮನೆ ಚಾಕ್ರಿ ಮಾಡ್ಲಿಕ್ಕೆ ಕೊಟ್ಟಿದೀವ? ಯಾರ್ ದುಡ್ಡು ಇದು? ನಮ್ ಕಡೆ ಹಳ್ಳಿ ಭಾಷೆಯಲ್ಲಿದೆ, ಬಡ ಬೋರೇಗೌಡನ್ ದುಡ್ಡು. ನನ್ ಮನೆಯಿಂದ ನಾನ್ ಕೊಡ್ತಿಲ್ಲ, ಬಡವ ಬೋರೇಗೌಡ ಕಟ್ಟಿ ಟ್ಯಾಕ್ಸ್ ದುಡ್ಡಲ್ಲಿ ನಾವು ಕೊಡ್ತಾ ಇರೋದು. ಅದ್ರ ಕಡೆ ಕಣ್ಣಾದ್ರೂ ಹಾಯಿಸಿದಿರಿ ತಾವು? ಏನ್ ಬಗ್ಗೆ ಮಾಡೋದಿಲ್ಲ. ಕೇಳಿದ್ರೆ ಬೇಜವಾಬ್ದಾರಿ ಉತ್ತರ ಕೊಡ್ತೀರಿ, ಅದು ಇನ್ನೂ ಸಿಟ್ಟು ಬರೋದು. ಆರೇ ಮಂದಿ ಅಂತೆ, ಅವ್ರಿಗೇನ್ ಎಕ್ಸ್ಟ್ರಾ ಕೊಟ್ಟಿದೀವ?
ಒಂದು ಸಬ್ಮಿಷನ್ ಸರ್.
ಇನ್ನೂರ ಹನ್ನೆರಡು ದಿನ ಇತ್ತು, ಅದನ್ನ ನಾವು ಸುಧಾರಣೆ ಮಾಡಿ ಅರವತ್ತೇಳು ದಿನಕ್ಕೆ ಇಳಿಸಿದ್ವಿ. ಒಂದು ಕೇಸಿಗೆ ಸರಾಸರಿ ಅರವತ್ತೇಳು ದಿನಕ್ಕೆ ಇಳಿಸಿದ್ದೇವೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ವಿಲೆ ಮಾಡೋದು ಮತ್ತೆ ನಿಧಾನ ಆಗ್ತಾ ಇದೆ. ಯಾಕೆ ಅಂದ್ರೆ ಸರಾಸರಿ ಒಂದು ಕೇಸಿನ ವಿಲೆ ಅರವತ್ತ ನಾಲ್ಕಕ್ಕೆ ಇಳಿದಿದ್ದಂತಹದ್ದು ಈಗ ಎಪ್ಪತ್ತು ಮೂರು ದಿನಗಳಿಗೆ ಏರಿಕೆ ಆಗಿದೆ. ಸೊ ಅದನ್ನ ನಾವು ಗಮನಿಸಿದಾಗ ಸರಾಸರಿ ವಿಲೇವಾರಿ ದಿನಗಳು ಮತ್ತೆ ಏರಿಕೆ ಆಗ್ತಾ ಇದೆ. ಸೊ ನಾವು ಪ್ರಗತಿಯನ್ನ ಮಾಡಿ ಹತ್ರತ್ರ ಗುರಿ ಮುಟ್ಟಿ ಈಗ ಮತ್ತೆ ನೆಗೆಟಿವ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇರೋದು ಅದರಿಂದ ಕಾಣುತ್ತೆ. ಸೊ ನೀವೆಲ್ಲ ಜವಾಬ್ದಾರಿ ಅಧಿಕಾರಿಗಳಿದ್ದಾರೆ, ಹೇಳಿದ್ದನ್ನೇ ಪದೇ ಪದೇ ಹೇಳಿಸ್ಕೊಳ್ಳೋದು ನಿಮಗೂ ಶೋಭೆ ಅಲ್ಲ, ಅದನ್ನ ಹೇಳುವಂತಹದ್ದು ನನಗೂ ಶೋಭೆ ಅಲ್ಲ. ಹಾಗಾಗಿ ಪದೇ ಪದೇ ಹೇಳಿಸ್ಕೊಳ್ಳೋ ಹಾಗೆ ಆಗಬಾರದು. ಸೊ ಅದನ್ನ ನೋಡಿ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇಶ್ಯೂ ಮಾಡಿದ್ದೀರಿ ತಾವು. ಬಾದಾಮಿ ಅವರು ಹೇಳಿ.
ಸರ್ ನಮಸ್ತೆ sir, good morning sir. Sir sir ನಮ್ಮ ಹತ್ರ sir totally fifty two applications ನಮ್ಮ ಲಾಗಿನಿಂದ ಟೋಟಲಿ ಡಿಸ್ಪೋಸ್ ಆಯ್ತು ಸರ್. ಅದರಲ್ಲಿ ಸರ್ ಹನ್ನೊಂದು ಜನಕ್ಕೆ ಫಾರ್ಮ್ ಫಿಫ್ಟಿ ಮತ್ತು ಫಿಫ್ಟಿ ತ್ರೀ ದಲ್ಲಿ ಎಲಿಜಿಬಲ್ ಇರುವಂತವರಿಗೆ ಈಗಾಗಲೇ ಅವ್ರು ಗ್ರಾಂಟ್ ಆಗಿ ಮತ್ತೆ ಅವ್ರಿಗೆ ಸಾಗುವಳಿ ಚೀಟಿ ಕೊಟ್ಟು ಪಾಣಿಯಲ್ಲಿ ಅಂದ್ರೆ ಉತ್ತಾರದ ಹೆಸರು ಸರ್. ಅವ್ರು ಒನ್ ಟು ಫೈವ್ ಮಾಡೋದು ಪೆಂಡಿಂಗ್ ಸರ್. ನಾವು ಅನುಬಂಧ ಒಂದು ಜನರೇಟ್ ಮಾಡಿ ಆ, ನಾವು ಏರಿಯಾದಲ್ಲಿ ಪುಷ್ ಮಾಡಿದ್ವಿ ಸರ್, ಆನ್ಲೈನ್ ಪುಷ್ ಮಾಡಿದ್ವಿ ಸರ್. ಈಗ ಉಳಿದಂತೆ ಸರ್ ನಮ್ಮ ಹತ್ರ ಇನ್ನೂ ಒಂದ್ ಸ್ವಲ್ಪ ಪ್ರಕರಣಗಳು ಸರ್, ಆದ್ರೆ.
ರಾಜ್ಯದಲ್ಲಿ ಅನೇಕ ತಾಲೂಕುಗಳಲ್ಲಿ ದುರಸ್ತು ಪೋಡಿ ಮಾಡುವಂತಹದ್ದು ಆರಂಭ ಆಗಿದೆ. ಕೆಲವು ತಾಲೂಕಿನಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಪ್ರಗತಿ ಇದೆ. ಆದರೆ ಕೆಲವು ಕಡೆ ಇನ್ನೂ ಪ್ರಗತಿ ಇಲ್ಲ.
ಕೆಲವು ಕಡೆ ಅದ್ರ ಕಡೆಗೆ ಗಮನ ಕೊಟ್ಟ ಹಾಗೆ ಕಾಣ್ತಾ ಇಲ್ಲ. ಬಗರ್ ಹುಕುಮಲ್ಲಿ ಕೆಲವು ಕಡೆ ಪ್ರಗತಿ ಆಗಿದೆ. ಕೆಲವರು ಇನ್ನ ಒಂದೆರಡು ತಿಂಗಳಲ್ಲಿ ಇರುವಂತ ಎಲ್ಲ ಅರ್ಜಿಗಳನ್ನು, ಅಂದ್ರೆ ಅದರಲ್ಲಿ ಎಲಿಜಿಬಲ್ ಇರುವಂತಹ ಅರ್ಜಿಗಳು, ಅರ್ಹ ಅರ್ಜಿಗಳನ್ನ ವಿಲೆ ಮಾಡುವ ಹಂತಕ್ಕೆ ಬಂದಿದ್ದಾರೆ ಕೆಲವರು. ಇನ್ ಕೆಲವರು ಬಹಳ ನಿಧಾನಗತಿಯನ್ನ ಅನುಸರಿಸ್ತಾ ಇದ್ದಾರೆ. ತಹಶೀಲ್ದಾರ್ ಕೋರ್ಟ್ನಲ್ಲಿ ಒಂದು ವರ್ಷದಿಂದ ನೋಡಿದ್ರೆ ಬಹಳ ಪ್ರಗತಿ ಆಗಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ಏನು ಹಿಂದೆ ಗುರಿಯನ್ನ ಕೊಟ್ಟಿದ್ದೆ, ತೊಂಬತ್ತು ದಿನಕ್ಕಿಂತ ಮೀರಿದಂತಹ ಪ್ರಕರಣ ಇರಬಾರ್ದು ಅಂತೇಳಿ, ಅದು ಕಾಲಕ್ರಮೇಣ ಕಡಿಮೆ ಆಗ್ತಾ ಬಂದು ಈಗ ಮತ್ತೆ ಜಾಸ್ತಿ ಆಗ್ತಾ ಇದೆ ಆ ಸಂಖ್ಯೆ. ಆ ಉದಾಹರಣೆಗೆ ಹೇಳೋದಾದ್ರೆ, ಆ ಹಿಂದೆ ಮುನ್ನೂರ ಅರವತ್ತೊಂದಕ್ಕೆ ಇಳಿದಿದ್ದು ಈಗ ಮತ್ತೆ ಐನೂರ ಹತ್ತು ನಾನೂರ ನಲವತ್ತೈದಕ್ಕೆ ಏರಿಕೆ ಆಗಿದೆ. ಅದರಲ್ಲಿ ನಾವು ಸೂಚನೆ ಕೊಟ್ಟಿದ್ದು ಇದು ಯಾವುದು ಇರಲೇಬಾರದು ತೊಂಬತ್ತು ದಿನಕ್ಕೆ ಮೀರಿದ್ದು ಅನ್ನುವಂತಹದ್ದು ಸೂಚನೆ. ಆದರೆ ಕೆಲವು ತಹಶೀಲ್ದಾರರು ಅವುಗಳನ್ನ ಹಾಗೆ ಇಟ್ಕೊಂಡು ಬಂದಿದ್ದಾರೆ. ಸೊ ಉಳಿಕೆ ಈ ವಿಷಯದಲ್ಲಿ ನಾವು ಸಾಕಷ್ಟು ಪ್ರಗತಿಯನ್ನ ಮಾಡಿದ್ದೇವೆ. ಯಾಕೆ ಅಂದ್ರೆ ನಾನು ಜವಾಬ್ದಾರಿ ತಗೊಂಡಾಗ ಅವಧಿ ಮೀರಿದಂತಹ ಪ್ರಕರಣಗಳು ಹತ್ತು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಇತ್ತು. ಅದು ಈಗ ಕಡಿಮೆ ಆಗಿ ಸುಮಾರು ನಾನ್ನೂರ ನಲವತ್ತೈದಕ್ಕೆ ಬಂದಿದೆ ಅಂತ ಹೇಳಿದ್ರೆ ಸುಮಾರು ಹತ್ತು ಹತ್ತೂವರೆ ಸಾವಿರಗಿಂತೂ ಹೆಚ್ಚು. ಯಾಕೆಂದ್ರೆ ಈ ಮಧ್ಯದಲ್ಲಿ ಕೆಲವು ತೊಂಬತ್ತು ದಿನ ಮೀರಿದಂತಾಗಿರ್ತವೆ, ಅವುಗಳನ್ನು ಸೇರಿಸ್ಕೊಂಡ್ರೆ ಸಾಕಷ್ಟು ವಿಲೆ ಆಗಿದೆ. ಇನ್ನ ಒಂದು ಪರ್ಸೆಂಟ್ ಉಳಿದಿದೆ, ಅದನ್ನ ಕೆಲವರು ಉಳಿಸ್ಕೊಂಡಿದ್ದಾರೆ ತಹಶೀಲ್ದಾರ್ಸು. ಅವ್ರಿಗೆ ನಾನು ಪಾಯಿಂಟೆಡ್ ಆಗಿ ಲಾಸ್ಟ್ ಟೈಮ್ ಹೇಳಿದ್ದೆ ಇದು ಇರಬಾರ್ದು ಅಂತ, ಆದ್ರೂ ಕೂಡ ಅವರು ಅದನ್ನ ಉಳಿಸ್ಕೊಂಡಿರೋದು. ಇವು ಮೂರು ಮುಖ್ಯವಾಗಿರ್ತಕ್ಕಂಥ ವಿಷಯಗಳು ಇವತ್ತು. ಸೊ ಪ್ರಗತಿ ಮಾಡಿರೋರ್ಗೆ ನಾನು ಧನ್ಯವಾದ ಹೇಳ್ತೇನೆ, ಅಭಿನಂದನೆ ಹೇಳ್ತೇನೆ. ಆದ್ರೆ ಕೆಲವರು ಇದ್ರ ಕಡೆಗೆ ಸಾಕಷ್ಟು ಗಮನ ಕೊಡ್ತಾ ಇಲ್ಲ. ಅಂತವ್ರದ್ದು ನಾವು ತಾಲೂಕುವಾರು ಬಂದಾಗ ಅದನ್ನ ಗಮನಿಸಬಹುದು. ಮೊದಲಿಗೆ
ಇದು ತಮಗೆ ಹೇಳಿದಾಗ ಸಿಕ್ಸ್ಟಿ ಫೋರ್ ಇತ್ತು ಸರ್.
ಹ್ಮ್
ಈಗ ಮತ್ತೆ ಲೇಟೆಸ್ಟ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಸರ್.
ಮಾಡ್ಸಿದೀನಿ ಸರ್ ಮೊನ್ನೆ ನಾನು. ಅದು ಒಂದು ಕೊಟ್ಟರೆ ನಮ್ದು ಇನ್ನೂ ಒಂದು ಎಂಟು ಜನಕ್ಕೆ ಅಲ್ಲಿ ಒಂದು ಮತ್ತೊಂದು ಒನ್ ಟು ಫೈವ್ ಜನರೇಟ್ ಮಾಡಿ ಕೊಡುವಂತ ಅವಕಾಶ ಇರುತ್ತೆ ಸರ್. ಅದು ಬಿಟ್ಟು ನಮ್ಮ ಹತ್ರ ಮೆಜಾರಿಟಿ ಮೆಜಾರಿಟಿ ಆಗಿ ನಮ್ಮ ಹತ್ರ ಸ್ಟೇಟ್ ಇಂದ ಪುಷ್ ಆಗಿರೋ ಡಾಟಾ ಅಥವಾ ನಾವು ಓನ್ ಡಾಟಾ ಏನಿದೆ sir, it is government government data sir. Auto reject ಆಗ್ಬಿಡುತ್ತೆ ಸರ್. ಒಂದು ಸ್ಪೆಷಲ್ ಲಾಗಿನ್ ಮೇಲೆ ಅಪ್ಲಿಕೇಶನ್ಸ್ ಅದನ್ನ ಗವರ್ಮೆಂಟ್ ಗವರ್ಮೆಂಟ್ ಫಾರ್ಮ್ ಅಂತ ತುಂಬಿಲ್ಲ ಅಂತ ಹೇಳಿ, so it rejected sir. Only form four ಆಗಿರುತ್ತೆ sir, it rejected sir. So ಅದೇ ರೀತಿಯಾಗಿ ನಮ್ದು Total application sir forty six members ನಾವು ಕೊಡುವಂತ ಒಂದು ಪ್ರಕ್ರಿಯೆ ನಡೆದಿದೆ ಸರ್. ಎರಡು ಎ ಸಿ ರಿಜೆಕ್ಟೆಡ್ ಆಗಿದೆ ಸರ್. ಉಳಿದಂತ ನಾವು ಇನ್ನೂ ಎಂಟು ಕೊಟ್ಟರೆ ನಮ್ದು ಆಲ್ಮೋಸ್ಟ್ ಕ್ಲಿಯರ್ ಆಗುತ್ತೆ ಸರ್. ಉಳಿದಿರೋ ನಮ್ಮ ಹತ್ರ ಗೌರ್ಮೆಂಟ್ ಗೌರ್ಮೆಂಟ್ ಅಪ್ಲಿಕೇಶನ್ಸ್ ಇದೆ sir. We are bifurcated sir, we are bifurcated sir.
Very good tahsildar, ಆಯ್ತು ಆಯ್ತು ಆಯ್ತು, ನಿಧಾನ ನಿಧಾನ. Very good, well done, well done.
Sir.
ಈಗ
ಇಲ್ಲ ಸರ್, ಮುಂಚೆ ಜಾಸ್ತಿ ಇದೆ ಸರ್, ಕಡಿಮೆ ಮಾಡ್ಕೊಂಡು ಬಂದ್
ಅಲ್ಲ, ಇದು ಅಲ್ಲಪ್ಪ ಬ್ರದರ್, ನಿನ್ಗೆ ನನ್ಗಂತೂ ಇದನ್ನ ಕೇಳಲಿಕ್ಕೆ ನನ್ಗೆ ಮುಜುಗರ ಆಗತ್ತೆ.
ಸರ್. ಸರ್,
ಯಾಕೆ ಅಂದ್ರೆ ನೀವು ಒಳ್ಳೆ ಮಕ್ಕಳು, ನಾನೇನ್ ಸ್ಕೂಲ್ ಟೀಚರಾ?
ನೆಕ್ಸ್ಟ್
ಹೋಮ್ವರ್ಕ್ ಮಾಡ್ದ ಹೋಮ್ವರ್ಕ್ ಮಾಡ್ದ ಅಂತ ಕೇಳಲಿಕ್ಕೆ ಯಾಕೆ ಈ ಟ್ರ್ಯಾಕ್ ಗೊತ್ತಿದೆಯಲ್ಲ, ಇದನ್ನ ನಾವು ಟ್ರ್ಯಾಕ್ ಮಾಡ್ತೀವಿ ಅಂತ.
ನೆಕ್ಸ್ಟ್ ಇಯರಿಂಗ್ ಕ್ಲಿಯರ್ ಕ್ಲಿಯರ್ ಮಾಡ್ಕೊಂಡು ಸರ್, ಇನ್ನೂ ಕ್ಲಿಯರ್ ಮಾಡ್ಕೊಂಡು
ಜವಾಬ್ದಾರಿ ತಹಶೀಲ್ದಾರ್ ಅಂದ್ರೆ ಜವಾಬ್ದಾರಿ ಸ್ಥಾನಪ್ಪ ಅದೊಂದು. You must have responsibility.
S S.
ಮುಧೋಳ್ನಲ್ಲಿ ಒಂಟೆ ನಾನು ದಯವಿಟ್ಟು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀನಿ.
sir field ಮಾಡ್ತಾ ಇದ್ದಾರೆ.
ಇವಾಗ ಹಂಗಾದ್ರೆ ಇಟ್ಕೊಂಡ್ ಕೂತಿದ್ದೀರಾ ಅಂತ ಹೇಳ್ಬೇಕಾಗತ್ತೆ, ಬರ್ಲಿ ಅಂತ.
ಇಲ್ಲ ಸರ್, ಫೀಲ್ಡ್ ಕೊಟ್ಟಿದ್ದೀನಿ ಸರ್, ಈಗ ಇಟ್ಕೊಂತಾರೆ.
ಸರ್, ಜನವರಿ ಆದ್ಮೇಲೆ ಏನು ಆಗಿಲ್ಲ,
ಹಾಂ ಸರ್.
ಎರಡು ತಿಂಗಳ ಮೇಲಾಯ್ತು ಪ್ರೋಗ್ರಾಮ್ ಆಗಿ.
ಇಲ್ಲ ಸರ್, ಫೀಲ್ಡ್ ಕೊಟ್ಟಿದ್ದೀವಿ, ಫೀಲ್ಡ್ ಕೊಟ್ಟಿದ್ದಾರೆ ಸರ್.
ಏನ್ ಮತ್ತೆ ಅಂಗಡಿ ಓಪನ್ ಮಾಡಿದೀರಾ?
ಕಲೆಕ್ಟ್ ಮಾಡ್ತಾ ಇದ್ದೀವಿ ಸರ್ ಫೀಲ್ಡ್.
ಅವ್ರು ಮಾಡ್ಕೊಡ್ತಾರೆ, ನಿಮ್ಗೆ ಯಾಕ್ರಿ ಮಾಡ್ಕೊಡಕ್ಕಾಗಲ್ಲ?
ಇಲ್ಲ ಸರ್, ಇನ್ನೂ ಕೊಟ್ಟಿಲ್ಲ ಸರ್, ಅವ್ರು ಕೇಳ್ತಾ ಇದ್ದೀವಿ.
ರೇ, ಎರಡು ತಿಂಗಳಿಂದ ಏನ್ರಿ ಮಾಡ್ತಾ ಇದೀರಿ? ಕತೆ ಹೇಳ್ಬೇಡಿ. ಒಳ್ಳೆ ರೀತಿಯಲ್ಲಿ ಕೇಳಿದ್ರೆ ಒಳ್ಳೆ ರೀತಿ ಉತ್ತರ ಕೊಡ್ರಿ.
ಮಾಡ್ತೀವಿ ಸರ್, ಖಂಡಿತ. ಬೇಗ ಮಾಡಿ.
ಏನ್ ಮಾಡ್ತಾ ಇದೀರಿ ಎರಡು ತಿಂಗಳಿಂದ?
ಮಾಡ್ತೀವಿ ಸರ್.
ಎರಡು ತಿಂಗಳಿಂದ ಏನ್ರಿ ಮಾಡ್ತಾ ಇದೀರಿ?
ಮಾಡ್ತೀವಿ ಸರ್, ಖಂಡಿತ.
ಏನ್ ಮಾಡ್ತಾ ಇದೀರಿ ಎರಡು ತಿಂಗಳಿಂದ?
ಇವತ್ತು ಇವತ್ತು ಪ್ರೋಗ್ರೆಸ್ ತಗೊಂಡಿದ್ದೀವಿ ಸರ್, ಇವತ್ತು ಪ್ರೋಗ್ರೆಸ್.
ಏ ಎರಡು ತಿಂಗಳಿಂದ ಏನ್ರಿ ಮಾಡಿದೀರಿ?
ಎರಡು ತಿಂಗಳಿಂದ ಯಾಕೆ ಮಾಡಿಲ್ಲ? ಸಾಹೇಬ್ರು ಬೈತಾ ಇರೋದು, ಎರಡು ತಿಂಗಳಿಂದ ಯಾಕೆ ಮಾಡಿಲ್ಲ
ಯಾಕ್ರಿ ಮಾಡಿಲ್ಲ?
ಸರ್? ಇವತ್ತು ಖಂಡಿತ ಇವತ್ತು ತಾನು ಸರ್, ಪ್ರೋಗ್ರೆಸ್ ತಗೊಂತೀನಿ ಇವತ್ತು.
ಏನ್ ಅಂಗಡಿ ಓಪನ್ ಮಾಡಿದೀರಾ ಮತ್ತೆ? ಜನಗಳ ಮುಂದೆ ಎಲ್ಲ ಅಷ್ಟು ನಾವು ಹೊಗಳಿ ಬಂದು ಈಗ ಈಗ ಹಿಂದ್ಗಡೆ ಹಿಂಗ್ ಮಾಡ್ತೀರಿ. ನೀವು ಕೇಳ್ಬೇಕು ತಹಶೀಲ್ದಾರ್ರೆ, ಯಾಕೆ ಅವ್ರನ್ನ ಬಿಟ್ಟಿದ್ದೀರಾ?
ಇಲ್ಲ ಸರ್, ಇವತ್ತು ತಗೊಂತೀವಿ ಸರ್. ಇನ್ನೂರ ಇಪ್ಪತ್ತೆಂಟು ಆಲ್ರೆಡಿ ಈಗ ನಾವು ಡಿಸ್ಟ್ರಿಕ್ಟ್ ಪ್ರಗತಿ ಸಾಧಿಸ್ತಾ ಇದ್ದೀವಿ ಸರ್. ಈಗ ಇನ್ನೂರ ಇಪ್ಪತ್ತೆಂಟು ಆಗಿದೆ, ಬಟ್ ಅದು ಡಿಸ್ಟ್ರಿಕ್ಟ್ ಅಲ್ಲಿ ತೋರಿಸ್ತಾ ಇಲ್ಲ. ಐವತ್ತೆರಡು ಪರ್ಸೆಂಟ್ ನಮ್ದು ಆಲ್ರೆಡಿ ಕಳಿಸಿದ್ವಿ. ಬೇಗ ಎಲ್ಲ ಅದನ್ನ ಕಳಿಸಿ ನಾನು ಮಾತಾಡ್ತೀನಿ ಸರ್ ಇವಾಗ.
ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ ತಹಸೀಲ್ದಾರ್. ನೀವು ಸರ್ವೆಗೆ ಕಳ್ಸಿದ ಮೇಲೆ ಫಾಲೋ ಅಪ್ ಮಾಡಿ, ಯಾಕೆ ಕೇಳ್ತಾ ಇಲ್ಲ I D L ಆರ್ಗೆ ಅಂತ ಹೇಳ್ತಾ ಇದ್ದಾರೆ.
ಸರ್. ಆಯ್ತು ಸರ್, ಮಾಡ್ತೀವಿ ಸರ್. ಸರ್, ಈಗ ಮಾತಾಡಿದ್ದೀನಿ ಸರ್, ಮಾತಾಡಿದ್ದೀನಿ. ನಾನು ಈಗ ಮತ್ತೆ ಇದು ಮಾಡಿ ಮಾಡಿಸ್ತೀನಿ ಸರ್, ಮಾಡಿಸ್ತೀನಿ.
ದೊಡ್ಡಬಳ್ಳಾಪುರ.